Namaste friends, welcome all of you for this wonderful Vitamin I series. Vitamin I ಅಂದ್ರೆ inspiration, motivation, one video for you, one learning for you. So ಇವತ್ತು ನಾವು ಕಲಿಯೋಣ ಯಾವ ಥರ ನಿಮ್ಮನ್ನ ನೀವು ಬದಲಾವಣೆ ಮಾಡ್ಕೋಬೋದು ಅಥವಾ ನಿಮ್ಮನ್ನ ನೀವು ಹೇಗೆ ಪ್ರೋಗ್ರಾಮಿಂಗ್ ಆಗಿದೆ ಅದನ್ನ ಹೇಗೆ ತಿದ್ಕೋಬೋದು ಅಂತ ಹೇಳ್ಬಿಟ್ಟು. ಓಕೆ, ಸೊ ಒಂದು ಇಂಪಾರ್ಟೆಂಟ್ ಆಗಿ ಒಬ್ಬ ಮನುಷ್ಯನ, ಒಬ್ಬ ವ್ಯಕ್ತಿಯ ಒಂದು ಮೈಂಡ್ ಮೇಲೆ ಪ್ರಭಾವ ಬೀರುವಂಥದ್ದು ಯಾವ್ದಪ್ಪ ಅಂತ ಹೇಳಿದ್ರೆ, so many points are there. ಅದರಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಸೆಲ್ಫ್ ಟಾಕ್. ಸೆಲ್ಫ್ ಟಾಕ್ ಏನ್ ಹಾಗಾದ್ರೆ ನಿಮ್ಮ ಜೊತೆ ನೀವೇನ್ ಮಾತಾಡ್ತೀರಾ? ಓಕೆ, ಜನರಲಿ ಅಬ್ಸರ್ವ್ ಮಾಡಿ ನೋಡಿ, ಎಲ್ಲರೂ ಅವ್ರ ಬಗ್ಗೆ ಅವ್ರು ಮಾತಾಡ್ತಾ ಇರ್ತಾರೆ. ಅಂದ್ರೆ ಜೋರಾಗಿ ಮಾತಾಡ್ದಿರ ಇರ್ಬೋದು, ಬಟ್ ಮನಸ್ಸಿನಲ್ಲೇ ಏನ್ ಮಾಡ್ತಾ ಇರ್ತೀರಾ, ನಿಮ್ ಜೊತೆ ನೀವು ಮಾತಾಡ್ಕೊಳ್ತಾ ಇರ್ತೀರಾ. ಅಯ್ಯೋ ನಂಗೆ ಆಗಲ್ಲ, ನಂಗೆ ಬರಲ್ಲ, ನಂಗೆ ಗೊತ್ತಾಗಲ್ಲ, ನಾನು ಕಲ್ತಿಲ್ಲ, ನಂಗೆ ಬರಲ್ಲ. ಸೋ ಮೆನಿ ಪೀಪಲ್ ಅವ್ರ ಬಗ್ಗೆ ಅವರು ತುಂಬಾ ಕೀಳಿರಮೆ, ಲೋ ಸೆಲ್ಫ್ ಇಮೇಜ್ ಅಲ್ಲಿ ನೋಡ್ತಾರೆ, ಅವ್ರನ್ನ ಅವ್ರು ತುಂಬಾ ಡೌನ್ ಮಾಡ್ಕೊಳ್ತಾರೆ. And they speak negatively. ಅವ್ರ ಬಗ್ಗೆ ಅವ್ರು ತುಂಬಾ ನೆಗೆಟಿವ್ ಆಗಿ, ಅಂದ್ರೆ ಥಿಂಕಿಂಗು ಕೂಡ ಒಂಥರ ಮಾತಾಡೋದೆ, ನೀವು ಯೋಚನೆ ಮಾಡ್ತಿರಲ್ಲ ಅದು ಕೂಡ ಒಂಥರ ಸೆಲ್ಫ್ ಟಾಕೆ. ನಿಮ್ಮ ಮನ್ಸಲ್ಲಿ ನೀವು ಮಾತಾಡ್ಕೊಳ್ತೀರಲ್ಲ, that's called a self talk, right? So ನೀವು ಯಾವ ತರ ನಿಮ್ ಜೊತೆ ಮಾತಾಡ್ತೀರಾ ಅದೇ ಮೇನ್ ನಿಮ್ಮ ವ್ಯಕ್ತಿತ್ವವನ್ನ ರೂಪಿಸುವಂಥದ್ದು. ಓಕೆ, ಅಬ್ಸರ್ವ್ ಮಾಡಿ ನೋಡಿ, ಚಿಕ್ಕಂದಿನಿಂದ ನೀವು ನಿಮ್ ಜೊತೆ ಯಾವ ತರ ಮಾತಾಡಿದೀರಾ ಅಂತ ಹೇಳಿ. Okay, so here is an opportunity. ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ಪ್ರತಿ ರಾತ್ರಿ ಮಲಗಕ್ಕಿಂತ ಮೊದಲು ಅಥವಾ ಬೆಳಗ್ಗೆ ಎದ್ದಾಗ ಮೆಡಿಟೇಷನ್ ಸಮಯ ಅಥವಾ ಮೆಡಿಟೇಷನ್ ಮೊದಲು ಅಥವಾ ಮೆಡಿಟೇಷನ್ ಆದ್ಮೇಲಿಂದ ಕೂತ್ಕೊಂಡಾಗ ನಿಮ್ಮ ಜೊತೆ ನೀವೇನ್ ಮಾತಾಡ್ತೀರಾ, ಓಕೆ, ನಿಮ್ಮ ಒಳ ಮನಸ್ಸಿನ ಜೊತೆ ಏನು ಹೇಳ್ಕೊಳ್ತೀರಾ, that can change your personality. ನಿಮ್ಮ ವ್ಯಕ್ತಿತ್ವನ ಚೇಂಜ್ ಮಾಡ್ಬೋದು, ನಿಮ್ಮ ಒಂದು ಬಿಹೇವಿಯರ್, ಬಿಲೀಫ್ನ ಎಲ್ಲವನ್ನ ತಿದ್ಕೋಬೋದು, ಚೇಂಜ್ ಮಾಡ್ಬೋದು. ಒಂದು ಉದಾಹರಣೆ ಕೊಡ್ತೀನಿ. ಈಗ ಕೆಲವ್ರಿಗೆ ಭಯ ಇರುತ್ತೆ, ಜನರಲಿ ಕೆಲವರಿಗೆಲ್ಲ ಭಯ ಇರುತ್ತೆ ಅಥವಾ ಧೈರ್ಯ ಇರೋದಿಲ್ಲ ಅನ್ಕೊಳ್ಳಿ. ಓಕೆ, ನಂಗೆ ಭಯಪ್ಪ, ನಂಗೆ ಬರಲ್ಲ, ನಂಗೆ ಆಗಲ್ಲ, ಈ ತರ ಯಾವಾಗ್ಲೂ ಈ ತರ ಮಾತಾಡ್ಕೊಂಡ್ರೆ ಏನ್ ಬಂದ್ ಪ್ರಯೋಜನ? ಏನು ಬರೋದಿಲ್ಲ. ಯಾಕೆ? ಭಯ ಇದೆ, ಹೇಳ್ಕೊಂಡ್ರೆ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ನಂಗೆ ಬರಲ್ಲ, ನಂಗೆ ಭಯ ಆಗಲ್ಲ, ನಂಗೆ ಧೈರ್ಯ ಇಲ್ಲ, ಈ ತರ ಮಾತಾಡ್ಕೊಂಡಾಗ ಅದು ಇನ್ನ ಜಾಸ್ತಿ ಆಗುತ್ತೆ. ಸೊ ರಾದರ್ ಏನ್ ಮಾಡ್ಬೇಕು ನೀವು ಅದಕ್ಕೆ? So you to speak opposite way. Okay, ನಿಮ್ಮನ್ನ ನೀವು ಚೇಂಜ್ ಮಾಡ್ಕೋಬೇಕಂತ ಹೇಳಿದ್ರೆ ನಿಮ್ಮ ಸೆಲ್ಫ್ ಟಾಕ್ನ ಚೇಂಜ್ ಮಾಡ್ಕೋಬೇಕು, ನಿಮ್ಮ ಒಳ ಮನಸ್ಸಿನ ಮಾತುಗಳನ್ನ ಚೇಂಜ್ ಮಾಡ್ಕೋಬೇಕು. ಸೊ ಓಕೆ, ಈಗ ನಿಮ್ಗೆ ಗೊತ್ತು ನನಗೆ ಭಯ ಇದೆ ಅಥವಾ ನಂಗೆ ಧೈರ್ಯ ಇಲ್ಲ ಅಂತ ಗೊತ್ತಿರೋದ್ರಿಂದ ಅಪೋಸಿಟ್ ವೇನಲ್ಲಿ ಮಾತಾಡ್ಕೊಳ್ತೀರಾ, ನಿಮ್ಗೆ ನೀವು ಹೇಳ್ಕೊಳ್ತೀರಾ. ಯಾವ ತರ? ಏ ನನ್ಗಾಗತ್ತೆ, ನಾನು ಧೈರ್ಯವಂತೆ, ನಾನು ತುಂಬಾ ಧೈರ್ಯವಂತ, ಓಕೆ, ನನ್ನ ಕೈಲಿ ಆಗತ್ತೆ, ನಾನು I am bold, I am strong, I can do it. So ಈ ರೀತಿಯಾಗಿ ನಿಮ್ಮ ಒಳ ಮನಸ್ಸಿನ ಮಾತುಗಳು, ಸೆಲ್ಫ್ ಟಾಕ್ ಅಂತ ಕರಿತೀವಿ ಇದನ್ನ. So what is your dialogue? ನಿಮ್ಮ ಜೊತೆ ನೀವು ಏನ್ ಮಾತಾಡ್ಕೊಳ್ತೀರಾ ಫಸ್ಟ್ ಅನಲೈಸ್ ಮಾಡಿ ನೋಡಿ, ಅಬ್ಸರ್ವ್ ಮಾಡಿ ನೋಡಿ ನಿಮ್ ಜೊತೆ ನೀವು ಏನ್ ಮಾತಾಡ್ಕೊಳ್ತೀರಾ ಅಂತ ಹೇಳಿ. If it is yes, positive ಇದ್ರೆ very good. If it is negative, ನೀವು ಒಳ್ಳೆ ರೀತಿ ಮಾತಾಡ್ಕೊಳ್ತಾ ಇಲ್ಲ, ನೆಗೆಟಿವ್ ಮಾತಾಡ್ಕೊಳ್ತೀರಾ ನಿಮ್ ಜೊತೆ ನೀವು ಅಂದ್ರೆ ನೋ. ಸೊ ಇವತ್ತಿನ ನೀವು ತಿದ್ಕೋಬೇಕು, ಚೇಂಜ್ ಮಾಡ್ಕೋಬೇಕಾಗತ್ತೆ. ಎನಿ ಟೈಮ್ ನಿಮ್ ಜೊತೆ ನೀವು ಮಾತಾಡ್ಕೊಳ್ಬೇಕಾದ್ರೆ ಸ್ಪೀಕ್ ಪಾಸಿಟಿವ್ಲಿ, ಒಳ್ಳೆ ರೀತಿ ಒಳ್ಳೇದನ್ನ ಮಾತಾಡಿ. ಓಕೆ, ಒಂಥರ ಹ್ಯಾಬಿಟ್ ಆಗೋಗಿರುತ್ತೆ, ಗೊತ್ತೋ ಗೊತ್ತಿಲ್ದ್ರೆ ಅಭ್ಯಾಸ ಆಗೋಗಿರುತ್ತೆ, ನೆಗೆಟಿವ್ ಮಾತಾಡ್ಕೊಳ್ತೀರಾ ನಿಮ್ ಜೊತೆ ನೀವು. ಓಕೆ, ಸೊ ಕಾನ್ಶಿಯಸ್ ಇಂದ ಗಮನ ಇಟ್ಟು ಏನ್ ಮಾಡ್ಬೇಕು ನೀವು ಇವಾಗಿಂದ, ಓ ನಾನು ನೆಗೆಟಿವ್ ಮಾತಾಡ್ಕೊಳ್ತೀನಿ ನನ್ನ ಜೊತೆ, ನಾನು ಅದನ್ನ ತಪ್ಪಿಸ್ಬೇಕು ಇನ್ಮೇಲೆ. ಫಸ್ಟ್ ಡಿಸೈಡ್ ಮಾಡಿ, ಇನ್ಮೇಲಿಂದ ಅದ್ ಮಾಡಲ್ಲ. ನೆಕ್ಸ್ಟ್ ನೆನ್ಪಾದಾಗೆಲ್ಲ ಅಲ್ಲ ಅನ್ನೋದ್ಕಿಂತ ರಾತ್ರಿ ಈಗ ಏನ್ ಮೆಡಿಟೇಷನ್ ಮಾಡ್ತೀರಾ ಆ ಸಮಯದಲ್ಲಿ ಅಥವಾ ಮೆಡಿಟೇಷನ್ ಮುಗಿದ ನಂತರ ಅಥವಾ ಬೆಳಗ್ಗೆ ಎದ್ದಾಗ ಕಂಪಲ್ಸರಿ ಒಂದು ರೂಟೀನ್ ತರ ಇಟ್ಕೊಳ್ಳಿ, ಒಂದು ಟಾಸ್ಕ್ ತರ ಇಟ್ಕೊಳ್ಳಿ, ಸೆಲ್ಫ್ ಟಾಕ್ ಮಾಡೋಂಥದ್ದು, positive self talk. Okay, anything ನಿಮ್ಮ ಲೈಫ್ ಬಗ್ಗೆ ಏನೆಲ್ಲ ನೆಗೆಟಿವ್ಸ್ ಇದೆ ಅದನ್ನೆಲ್ಲ ನೀವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಪಾಸಿಟಿವ್ ಆಗಿ ನಿಮ್ ಜೊತೆ ನೀವು ಮಾತಾಡ್ಕೊಳ್ಳುವಂಥದ್ದು. ನನ್ನ ಕೈಲಿ ಆಗುತ್ತೆ, ನಾನು ಬೆಳಿತೀನಿ, ನಾನು ಮುಂದೆ ಬರ್ತೀನಿ, ನಾನು ಶ್ರೀಮಂತನಾಗ್ತೀನಿ, ಈ ರೀತಿಯಾಗಿ ನಿಮ್ಮ ಜೊತೆ ನೀವು ಸೆಲ್ಫ್ ಟಾಕ್ ಪಾಸಿಟಿವ್ ಆಗಿ ಮಾತಾಡ್ಕೊಳ್ಳುವಂಥದ್ದು. ಡನ್. ಸೊ ಇದರಿಂದ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ನೋಡ್ತೀರಾ, ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ನೋಡ್ತೀರಾ, ಮಾಡ್ತಾ ಮಾಡ್ತಾ ಲಾಂಗ್ ಟರ್ಮ್ ಅಲ್ಲಿ 1 ಮಂತ್ 2 ಮಂತ್ ಅಲ್ಲಿ ಸಾಕಷ್ಟು ಬದಲಾವಣೆ ನೋಡ್ತೀರಾ. You feel wow, ನಿಮ್ ಬಗ್ಗೆ ನಿಮ್ಗೆ ವಾವ್ ಅನ್ಸಕ್ ಶುರು ಆಗುತ್ತೆ. ಡನ್ ಮಾಡ್ತೀರಾ? ಸೊ ಮಾಡಿ, ಇದರಿಂದ ಏನ್ ರಿಸಲ್ಟ್ಸ್ ಬರುತ್ತೆ ನನ್ನ ಜೊತೆ ಶೇರ್ ಮಾಡಿ, ಅಥವಾ ಕಮೆಂಟ್ಸ್ ಅಲ್ಲಿ ಗ್ರೂಪಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. Thank you so much. ಮತ್ತೆ ಸಿಗೋಣ ನೆಕ್ಸ್ಟ್ ಲರ್ನಿಂಗ್ ಅಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends.